ಜಿಎಸ್ ಫೈ ಕನ್ನಡ ನ್ಯೂಸ್ ಕ್ಯಾಮರಾಮನ್ ಯಲ್ಲಪ್ಪ ಬಸಪ್ಪ ನಾಯಕ್ ಇವರ ಮೂವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಹುಟ್ಟುಹಬ್ಬದ ಶುಭ ಕೋರುವವರು ಜಿಎಸ್ ಫೈ ಟಿವಿ ಕರ್ಣ ನ್ಯೂಸ್ ಪ್ರಧಾನ ಸಂಪಾದಕರಾದ ಗಂಗಾಧರ್ ಶಿರಿಗಾಮಿ ಕೆ ಟ್ವೆಂಟಿ ಸೆವೆನ್ ಪ್ರಧಾನ ಸಂಪಾದಕರಾದ ಅಮಿತ್ ಪರಿಟ್ ಟಿವಿ ಟ್ವೆಂಟಿ ಪ್ರಧಾನ ಸಂಪಾದಕರಾದ ಇರಣ್ಣ ಘನಚಾರಿ ಹೊಳೆಮ್ಮಾದೇವಿ ಫೋಟೋ ಸ್ಟುಡಿಯೋ ಮಾಲೀಕರಾದ ರಮೇಶ್ ಪಾಟೀಲ್ ಹಾಗೂ ಯುವಕ ಮಿತ್ರರು ಯಲ್ಲಪ್ಪ ನಾಯಕ್ ಇವರು ನೂರು ಕಾಲ ಸದಾ ಸುಖವಾಗಿ ಬಾಳಬೇಕೆಂದು ಹಾರೈಸಿದರು